Hi friends, welcome to Rajini Express. ನಾನು ರಜನಿ. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಏನಾಯಿತು ಅಂತ. ಇವತ್ತು ಜನವರಿ 13ನೇ ತಾರೀಕು ರಾತ್ರಿ 10:30 ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇರೋದು. ನೀವೆಷ್ಟು ಕಾತುರದಿಂದ ಕಾಯ್ತಾ ಇರ್ತೀರೋ ನಾನು ಕೂಡ ಅಷ್ಟೇ ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಎಸ್ಪೆಷಲಿ ಈ ಕೇಸ್ದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಸ್ವಲ್ಪ ತುಂಬ ಚಾಲೆಂಜಿಂಗ್ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ, ಒಂದು ಕೋರ್ಟ್ ಒಳಗಡೆಗೆ ಯಾರನ್ನೂ ಬಿಡಲ್ಲ, ಎರಡನೇದು ಮತ್ತು ಅಲ್ಲಿ ಶೂಟ್ ಮಾಡೋಕ್ಕೆ ಬಿಡಲ್ಲ, ಮತ್ತು ಅಲ್ಲಿ ಒಳಗಡೆ ಯಾರು ಇರ್ತಾರೋ ಅವರಿಂದನೇ ಒಂದಷ್ಟು ಇನ್ಫಾರ್ಮೇಷನ್ನ ಪಡ್ಕೋಬೇಕು. ಸೊ ಅಲ್ಲಿ ಒಳಗಡೆ ಯಾರು ಇರ್ತಾರೋ ಅವ್ರು ಫ್ರೀ ಆದಾಗಲೇ ಅವ್ರ ಹತ್ರ ಮಾಹಿತಿ ಪಡ್ಕೊಂಡು ನಿಮ್ಗೆ ಹೇಳೋಕ್ಕಾಗೋದು. ಸೊ ಅವರಿಗೆಷ್ಟು ಸಿಕ್ಕಿರುತ್ತೋ, ಅವ್ರಿಗೆಷ್ಟು ಅರ್ಥ ಆಗಿರುತ್ತೋ ಅಷ್ಟನ್ನು ನಮ್ಗೆ ಹೇಳ್ತಾರೆ. ಸೊ ನನಗೆ ಸಿಕ್ಕಂಥ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ವಿಷಯ ಹೇಳೋ ಸಂದರ್ಭದಲ್ಲಿ ಈ ರೀತಿ ವೀಡಿಯೋಸ್ಗಳನ್ನ ನಾನು ಹಾಕಿರ್ತೀನಿ. ತುಂಬ ಜನ ಹೇಳ್ತಾರೆ ದರ್ಶನ್ ಅವರೇ ಬಂದಿರಲಿಲ್ಲ, ನೀವು ತೋರಿಸ್ತಾ ಇದ್ದೀರಾ ವೀಡಿಯೋ ಅಂತ. ಇದನ್ನು ಫೈಲ್ ಶಾಟ್ ಅಂತ ಹೇಳ್ತಾರೆ ಆ್ಯಕ್ಚುಲಿ. ಸೊ ಹಿಂದೆ ಹಳೆ ವೀಡಿಯೋಗಳನ್ನ ಇಟ್ಕೊಂಡು ನಮ್ಮ ಕರೆಂಟ್ ಮಾಹಿತಿನ ಹೇಳೋದು. Because ಯಾಕೆ ಅಂತಂದರೆ ಅಲ್ಲಿ ಮೊಬೈಲ್ ಅಲ್ಲೋ ಇರಲ್ಲ ಮತ್ತು ಒಳಗಡೆ ನಮಗೆ ಶೂಟ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಇವಾಗ ವಿಷಯಕ್ಕೆ ಬರ್ತೀನಿ, ಇವತ್ತು ಕೋರ್ಟ್ ಕೇಸ್ ಏನಾಯಿತು ಅಂತ. ಸೊ ಆ್ಯಸ್ ಯೂಶ್ವಲು 12 ಗಂಟೆಗೆ ಬರೋಕ್ಕೆ ಹೇಳಿದರು. ಎಲ್ಲರೂ ಕೂಡ ಜೈಲಲ್ಲಿದ್ದವರು 12 ಗಂಟೆಗೆ ಕರೆಕ್ಟಾಗಿ ಕೋರ್ಟ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರೆ. ಇದೇ ಕೇಸಿಗೆ ಸಂಬಂಧಪಟ್ಟ ಇನ್ನಿತರ ಆರೋಪಿಗಳು ಜೈಲಿಂದ ಹೊರಗಿದ್ದವರು ಕೂಡ ಅವರು ಖುದ್ದು ಕೋರ್ಟ್ಗೆ ಬಂದಿರ್ತಾರೆ. ಪ್ರಸನ್ನ ಕುಮಾರ್ ಅವರು ಬಂದಿದ್ದರು, ಮತ್ತು ಸಿ ವಿ ನಾಗೇಶ್ ಅವರಿದ್ದರು, ಮತ್ತು ಇನ್ನಿತರ ಆರೋಪಿಗಳ ಲಾಯರ್ಸ್ಗಳು ಕೂಡ ಇವತ್ತು ಎಲ್ಲರೂ ಬಂದಿದ್ದರು. ಸೊ ಆ ಒಂದು ಸಂದರ್ಭದಲ್ಲಿ ಮತ್ತೆ ಮಧ್ಯಾಹ್ನ 3:30ಗೆ ಬರಕ್ಕೆ ಹೇಳ್ತಾರೆ, 12 ಗಂಟೆಗೆ ಕರೆದಿದ್ದವರು. ಸೊ ಮತ್ತೆ 3, 3:30ಗೆ ಸ್ಟಾರ್ಟ್ ಆಗಿದ್ದು ಒಂದಷ್ಟು ಆರ್ಗ್ಯುಮೆಂಟ್ಸ್ ನಡೆಯುತ್ತೆ ಆ್ಯಕ್ಚುಲಿ ಸಾಕ್ಷಿಗೆ ವಿಚಾರಣೆಗೆ ಸಂಬಂಧಪಟ್ಟಂತೆ. ಸೊ ಇನ್ ಡೆಪ್ತಾಗಿ ಏನೇನಾಯಿತು ಅಂತ ಪಿನ್ ಟು ಪಿನ್ನು ನನಗೆ ಅಷ್ಟು ಮಾಹಿತಿ ಸಿಕ್ಕಿಲ್ಲ. ಬಟ್ ಈ ಕೇಸು ಮತ್ತೆ ಸೋಮವಾರಕ್ಕೆ ಮುಂದೂಡಿಕೆ ಮಾಡಿದ್ದಾರೆ. ಸೊ ಇನ್ನೊಂದಷ್ಟು ಮಾಹಿತಿ ಇದಕ್ಕೆ ಏನು ನಡೀತು ಅನ್ನೋದು ಸಿಕ್ಕಿದ ಮೇಲೆ ನಾನು ಸ್ಟೋರಿ ಮಾಡಿ ಹಾಕ್ತೀನಿ. Because ಯಾಕೆ ಅಂತಂದರೆ ಈ ವಿಷಯ ಯಾರಾದರೂ ಹೇಳಬೇಕು ಅಂದರೆ ಅಲ್ಲಿ ಒಳಗಡೆ ಇರೋರು ಮಾತ್ರ ಹೇಳೋಕ್ಕೆ ಸಾಧ್ಯ, ಬಿಟ್ಟು ಬೇರೆಯವ್ರು ಹೇಳೋಕ್ಕಾಗಲ್ಲ. ಸೊ ನಾವು ಕೊಡೋರು ಮಾಹಿತಿ ಎಷ್ಟು ಕೊಡ್ತಾರೋ ನಾವು ತೀರಾ ಫೋರ್ಸ್ ಮಾಡಿ ಅದೇಳಿ ಇದೇಳಿ ಅಂತ ಇದು ಮಾಡೋಕ್ಕಾಗಲ್ಲ. ಎಷ್ಟು ಸಿಗುತ್ತೋ ನನಗೆ ಅಷ್ಟು ನಿಮಗೆ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಮತ್ತೆ ಸೋಮವಾರ ಕೇಸಿದೆ. ಇನ್ ಕೇಸ್ ಏನಾದರೂ ಇನ್ಫಾರ್ಮೇಷನ್ ಮಿಸ್ ಆಗಿತ್ತು ಅಂದರೆ ಇನ್ನೊಂದು ವಿಡಿಯೋ ಬೇಕಾದ್ರೆ ಮಾಡಿ ಹಾಕ್ತೀನಿ. ಬಟ್ ಇಷ್ಟ ನನಗೆ ಮಾಹಿತಿ ಸಿಕ್ಕಿರೋದು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.